ರಾಯಚೂರಲ್ಲಿ ನಡೆದಂತಹ PDO ಪರೀಕ್ಷೆಯಲ್ಲಿ ಅಧಿಕಾರಿಗಳ ಎಡವಟ್ಟಿನ ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಏನಾ ಎಡವಟ್ಟು? ಡೀಟೇಲ್ಸ್ ಬರ್ತಾ ಇದೆ ನೋಡಿ. PDO ಪರೀಕ್ಷೆಯಲ್ಲಿ ಅಧಿಕಾರಿಗಳ ಎಡವಟ್ಟಿನ ವಿಡಿಯೋ ಇದೀಗ ವೈರಲ್ ಆಗ್ತಾ ಇದೆ. ಡಿಸೆಂಬರ್ 11ನೇ ತಾರೀಕು ನಡೆದಿದ್ದಂತಹ PDO ಪರೀಕ್ಷೆಯಲ್ಲಿನ ಎಡವಟ್ಟಿನ ವಿಡಿಯೋ ಅದು. ಅಧಿಕಾರಿಗಳ ತಪ್ಪು ಮುಚ್ಚಾಕೋದಕ್ಕೆ ಅಭ್ಯರ್ಥಿಗಳ ಮೇಲೆ FIR ಆಗಿದೆ ನೋಡಿ. ರಾಯಚೂರು ಜಿಲ್ಲೆಯ ಸಿಂಧನೂರಿನಲ್ಲಿ ಈ PDO ಪರೀಕ್ಷೆ ಆಗಿದ್ದು, ಬೆಳಗ್ಗೆ 10:45ಕ್ಕೆ ಪರೀಕ್ಷಾ ಕೇಂದ್ರಕ್ಕೆ ಪ್ರಶ್ನೆ ಪತ್ರಿಕೆ ತರ್ತಾ ಇರುವಂತಹ ವಿಡಿಯೋ ಒಂದು. ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆಯನ್ನ ಖಂಡಿಸಿ ಅಭ್ಯರ್ಥಿಗಳು ಪ್ರಶ್ನೆ ಮಾಡಿದ್ರು. ಕಲ್ಯಾಣ ಕರ್ನಾಟಕ ವೃಂದದ ಖಾಲಿ ಹುದ್ದೆಗಳಿಗೆ ನಡೆದಂತಹ ಪರೀಕ್ಷೆ ಅದು. ಹೆಂಗೆ ಅಂದ್ರೆ, ಒಂದು ಕೋಣೆ ಇರುತ್ತೆ, ಒಂದು ಕೋಣೆಗೆ 24 ಜನ ಅಭ್ಯರ್ಥಿಗಳು. ಆದರೆ ಪ್ರಶ್ನೆ ಪತ್ರಿಕೆಯನ್ನ ವಿತರಿಸಿದ್ದು ಮಾತ್ರ 12. ಅಭ್ಯರ್ಥಿಗಳ ಮುಂದೆ ಲಕೋಟೆ ತೆರೆಯದನೆ ಮೊದಲೇ ತೆಗೆದಿದ್ಯಾಕೆ ಹೀಗನ್ನೋ ಪ್ರಶ್ನೆ ಈಗ. ಅಧಿಕಾರಿಗಳ ನಿರ್ಲಕ್ಷ್ಯವನ್ನ ಖಂಡಿಸಿ ಅಭ್ಯರ್ಥಿಗಳು ಪ್ರತಿಭಟನೆ ಮಾಡಿದ್ರು. ಪ್ರತಿಭಟನೆ ಮಾಡಿದ್ರು ಅವರೆಲ್ಲರೂ ಸೇರ್ಕೊಂಡು. ಅಭ್ಯರ್ಥಿಗಳ ಮೇಲೆ ಹಾಕಿರೋ ಕೇಸನ್ನ ವಾಪಸ್ಗೆ ಆಗ್ರಹಿಸಲಾಗಿತ್ತು. ನೋಡಿ ಆ ವಿಡಿಯೋ, ಪ್ರಶ್ನೆ ಪತ್ರಿಕೆ ತರೋದು, ಆ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ನೋಡಿ. ಆ ಲಕೋಟೆ, ಮುಚ್ಚಿದ ಲಕೋಟೆಯನ್ನ ತಂದು ಅಭ್ಯರ್ಥಿಗಳ ಮುಂದೆ ಓಪನ್ ಮಾಡಬೇಕು, ಆದರೆ ಮೊದಲೇ ಓಪನ್ ಮಾಡ್ಕೊಂಡು ತಂದಿದ್ದಾರೆ.
ಏನದವ್ರು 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 ಏನದಾವೇನ್ರಿ?
ಎದಕ್ಕ?
ಒಂದ್ ನಿಮಿಷ ಹೇಳ್ರಿ ನನ್ಗೆ, ಏನದ ಹೇಳ್ರಿ.
ಏನ್ ಕಾಣ್ತಾವ ನಿಮ್ಗೆ?
ಹಾ, ಕ್ವಶನ್ ಪೇಪರ್ ಟೈಮ್ ಎಷ್ಟಾಗೈತ್ರಿ ಸರ್? ಒಂದ್ ನಿಮಿಷ ಹೇಳ್ರಿ, ಟೈಮ್ ಎಷ್ಟಾಯ್ತ್ರಿ ಸರ? ಟೈಮ್ ಎಷ್ಟಾಯ್ತ್ರಿ ಈಗ? ಇವೇನದಾವ್ರಿ ಕ್ವಶನ್ ಪೇಪರ್ ಅದಾವಿಲ್ರಿ? ಎಲ್ಲಿಂದ ತಗೊಂಬಂದ್ರಿ? ಯಾವ ಸರ್ ಕೊಟ್ರಿ ಸರ್? ಯಾವ ಸರ್ ಕೊಟ್ರಿ? ಯಾವ ಸರ್ ಕೊಟ್ರಿ ಹೇಳ್ರಿ?
ಸರ್ ಕೊಟ್ರಿ.
ಯಾವ ಸರ್ ರೀ ಹೇಳ್ರಿ?
ಚೀಫ್ ಕೊಟ್ರಿ.
ಚೀಫ್ ನಿಮ್ ಕೈ ಕ್ವಶನ್ ಪೇಪರ್ ಈ ಟೈಮ್ ಕೊಟ್ರ. ಟೈಮ್ ಎಷ್ಟಾಯ್ತು ನೋಡ್ರಿ.
ಈಗ 10:45.
ಒಂದ್ ನಿಮಿಷ ಕೊಡ್ರಿ. ಟೈಮ್ 10:45. ಇವಾಗ ನಿಮ್ಗ ಕ್ವಶನ್ ಪೇಪರ್ ಹೊರಗಿನ ತಗೊಂಬಂದ್ ಕೊಟ್ಟಾರ. ಎಲ್ಲಿಂದ ತಗೊಂಬಂದ್ ಕೊಟ್ರಿ?
ಒಳಗಡೆ ಇದ್ದು ಈಗ ಕೊಟ್ಟಿದ್ದಾರೆ.
ಅಂದ್ರ ಅವಾಗ ಕ್ವಶನ್ ಎಕ್ಸಾಮ್ ಟೈಮ್ನಾಗ ಕೊಟ್ಟಿಲ್ಲ ನಿಮಗ ಸರ್ ಕ್ವಶನ್ ಪೇಪರ್. ಇವ್ ಯಾರು ಕೊಟ್ರ ಸರ್ ನಿಮ್ಗೆ ಇವಾಗ ಅವ್ರು? ಹೇಳ್ರಿ. ಏ ತಡಿ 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 ಕ್ವಶನ್ ಪೇಪರ್ ಹೇಳ್ರಿ ನೀವು, ನೀವು ಕುಲ್ಲ ಹೇಳ್ರಿ.
ಸರ್, ಟೈಮ್
ಹಾ ರೀ, ಟೈಮ್ 10:45ಕ್ಕೆ ನಿಮ್ ಕೈ ಕೊಟ್ಟಾರ ಅವ್ರು. ಸರ್ ಸರ್ ಬೆಳಿಗ್ಗೆ ಒಂದ್ ಸೆಟ್ ಕೊಟ್ಟಾರ್ರಿ ಸರ್. ಕ್ವಶನ್ ಪೇಪರ್ ನಿಮಗೆ ಇವಾಗ ಯಾರು ಕೊಟ್ರಿ? ಇವಾಗ ಕ್ವಶನ್ ಪೇಪರ್ ಯಾರು ಕೊಟ್ರ? ಚೀಫ್ ಕೊಟ್ರ? ಅಂದ್ರೆ ಟೈಮ್ ಎಷ್ಟಾಗೈತಿ? 11:10,
11ಕ್ಕೆ 15 ಕಡಿಮೆ.
15 ನಿಮಿಷ ಕಡಿಮೆ ಐತ್ರಿ. ಅಂದ್ರೆ ಮೊದ್ಲು ನಿಮ್ ಕೈ ಕೊಟ್ಟಿಲ್ಲ ಅವ್ರು?
ಮೊದಲು ಒಂದೊಂದು ಕೊಟ್ಟಿದ್ರು.
ಮೊದ್ಲು ಒಂದೊಂದ್ ಕೊಟ್ಟಾರ ಹೇಳ್ರಿ. ಅಂದ್ರೆ ಪ್ರಾಬ್ಲಮ್ ಅವ್ರ ಕಡೆ ಐತಿಲ್ರಿ.
12 ಕೊಟ್ಟಿದ್ದು. ಹಾ, ಅದೇ ಏನ್ 12 ಮಂದಿಗೆ,
ಹೇಳ್ರಿ ಅದನ್ನ ಬಾಯ್ ಬಿಟ್ಟು ಹೇಳ್ರಿ.
ಮೊದಲು 12 ಕೊಟ್ಟಾರ.
12 ಮಂದಿಗೆ
ಹಾ, ಮೊದ್ಲು 12 12 ಕೊಟ್ಟಾರ್ರಿ.
12 12 ಕೊಟ್ಟಾರ.
ಇವಾಗ 10:45 ಆದ್ಮ್ಯಾಗ ನಿಮಗೆ ಇನ್ನೊಂದ್ ಸೆಕೆಂಡ್ ಪೇಪರ್ ಇವಾಗ ತಂದ್ ಕೊಟ್ಟಾರ. ಇನ್ನ ಸೀಲ್ ಓಪನ್ ಆಗಿಲ್ಲ.
ಓಪನ್ ಮಾಡಿ.
ಹಾ, ಆಗಲೇ ಸೀಲ್ ಓಪನ್ ಮಾಡಿ ಮತ್ತೆ ವಾಪಸ್ ತಗೊಂಡ್ ಹೋಗ್ಯಾರ. ತಡಿ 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 ಬೈತೇವೆ. ಹಾ ಹಾ ಹಾ,
ಇವಾಗ ಎರಡು ಕೊಟ್ಟಾರ ಸರ್.
ಬಟ್ ಓಪನ್ ಮಾಡಿಲ್ಲ.
ಓಪನ್ ಮಾಡಿದ್ದಿಲ್ರಿ, ಅದು ಕೊಡೋದ್ ಇವಾಗ ಕೊಟ್ಟಾರಲ್ರಿ. ಬೆಳಿಗ್ಗೆ ಕೊಟ್ಟಿದ್ ಕ್ವಶನ್ ಪೇಪರ್ ಓಪನ್ ಆಗಿತ್ತು ಆಲ್ರೆಡಿ.
ಬೆಳಗ್ಗೆ ಇಲ್ಲ ಇಲ್ಲ ಇಲ್ಲ.
ಅಲ್ಲ ಸರ್, ಬೆಳಿಗ್ಗೆ ಕೊಟ್ಟಿದ್ ಕ್ವಶನ್ ಪೇಪರ್ ಹರಿದ 12 ಮಂದಿ ಕೊಟ್ಟಿರಿಲ್ರಿ, ನಮ್ ಕಡೆ ಕೊಟ್ಟಾರ.
ನೋಡ್ರಿ.
ನೋಡಿ, ಡಿಸೆಂಬರ್ 11ನೇ ತಾರೀಕಾಗಿದ್ದು PDO ಪರೀಕ್ಷೆಯ ಎಡವಟ್ಟಿನ ವಿಡಿಯೋ ಇದು. ನೋಡಿ, ಬೆಳಗ್ಗೆ 10:45 ಪ್ರಶ್ನೆ ಪತ್ರಿಕೆಯನ್ನು ತರ್ತಾ ಇದ್ದಾರೆ ಅವರು. ಭಾರಿ ಲೇಟಾಗಿ ತರ್ತಾ ಇದ್ದಾರೆ. ಜೊತೆಗೆ ಇನ್ನೊಂದೇನಾಗಿದೆ, ಈ ಲಕೋಟೆ, ಮುಚ್ಚಿರೋ ಲಕೋಟೆಯನ್ನು ತಗೊಂಡು ಬಂದು ವಿದ್ಯಾರ್ಥಿಗಳ, ಅಂದ್ರೆ ಸಾರಿ, ಅಭ್ಯರ್ಥಿಗಳ ಮುಂದೆ ಓಪನ್ ಮಾಡ್ಬೇಕು ಅದನ್ನ. ಆದರೆ ಮುಂಚಿತವಾಗಿ ಓಪನ್ ಮಾಡ್ಕೊಂಡ್ ಬಂದಿದ್ದಾರೆ. ಹೆಂಗೆ ಅಂತಂದ್ರೆ, ಒಂದು ಕೋಣೆ, ಆ ಕೋಣೆಯಲ್ಲಿ 24 ಜನ ಅಭ್ಯರ್ಥಿಗಳಿರ್ತಾರೆ. 24 ಪ್ರಶ್ನೆ ಪತ್ರಿಕೆಗಳನ್ನ ವಿತರಣೆ ಮಾಡಬೇಕಾಗತ್ತೆ. ಆದರೆ ವಿತರಣೆ ಆಗಿದ್ದು 12 ಪ್ರಶ್ನೆ ಪತ್ರಿಕೆ. ಆಮೇಲೆ ಈ ಎಡವಟ್ಟಿನ ವಿಡಿಯೋ ವೈರಲ್ ಆಯಿತು. ಆದರೆ ಇಲ್ಲಿ ಅಧಿಕಾರಿಗಳ ತಪ್ಪು ಮುಚ್ಚಾಕೋದಕ್ಕೆ ಅಭ್ಯರ್ಥಿಗಳ ಮೇಲೆ FIR ಆಗುತ್ತೆ. ಆ FIR ಅನ್ನ ರದ್ದು ಮಾಡಬೇಕು, ಅದನ್ನು ಕೇಸನ್ನು ವಾಪಸ್ ತಗೊಳ್ಬೇಕು ಅಂತೇಳಿ ಆಗ್ರಹಿಸಿದ್ರು ಅಭ್ಯರ್ಥಿಗಳು.